ನಮಸ್ಕಾರ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ.
ಸರ್ ನಮಸ್ತೆ, ನಮಗೊಂದು ಮಾರುತಿ ಸುಜುಕಿ ಗಾಡಿ ಕಳಿಸ್ಕೊಟ್ಟಿದ್ರಿ ಸ್ವಿಫ್ಟು.
ಹೌದು ಹೌದು twenty two ಮಾಡಲು Swift Dzire, C N G petrol, company fitted.
ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಸಿ ಎನ್ ಜಿ ಪೆಟ್ರೋಲ್ ಐತ್ರಿ?
ಹೌದು, ಸಿಂಗಲ್ ಓನರು.
ಓಕೆ.
ಒಂದು ವರ್ಷ ಇನ್ಸೂರೆನ್ಸ್ ಸಿಗುತ್ತೆ.
ಹಾಂ.
ಟೈರೆಲ್ಲ ಸಿಕ್ಸ್ಟಿ ಪರ್ಸೆಂಟ್ ಇರುತ್ತೆ.
ಓಕೆ.
ಗಾಡಿ ಅನ್ಟಚ್ ಪೀಸು, ಒರಿಜಿನಲ್ಲು, ಆಕ್ಸಿಡೆಂಟು, ರೀಪೇಂಟ್ ಏನಿಲ್ಲ.
ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಏನಿಲ್ವಾ?
ಏನಿಲ್ಲ, ಏನೇ ಇದ್ದರೂ ಅದನ್ನು ಕ್ಲಿಯರ್ ಮಾಡಿ ಕೊಡ್ತೀವಿ.
ಓಕೆ ಸರ್, ಕಿಲೋಮೀಟ್ರ್ ಎಷ್ಟು ಓಡಿದೆ ಸರ್ ರನ್ನಿಂಗು?
ಸರ್, ಅದು ನೈಂಟಿ ಟೂ ಕಿಲೋಮೀಟ್ರ್ ಓಡಿದೆ, ninety two thousand.
Okay sir, genuine running ಇರಲಿ ಇರೋದಾ?
Genuine running, showroom.
Okay sir, ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಯಾವ ಥರ ಇದೆ ಸರ್?
ಗಾಡಿ ಇಂಜಿನ್ ಕಂಡೀಷನ್ ಸೂಪರ್ ಇದೆ ಸರ್.
ಕಂಡೀಷನಲ್ಲೇ ಇರೋದು?
ಕಂಡೀಷನಲ್ಲಿ ಇದೆ ಗಾಡಿ.
ಓಕೆ, ಇವಾಗ ಡಾಕ್ಯುಮೆಂಟ್ಸು ಇನ್ಸೂರೆನ್ಸ್ ಒಂದು ವರ್ಷ ಬರುತ್ತೆ, ಎಫ್ ಸಿ ಕೂಡ ರನ್ನಿಂಗಲ್ಲೇ ಇರೋದು, ಟ್ಯಾಕ್ಸು ಎಲ್ಲ ರನ್ನಿಂಗಲ್ಲೇ ಐತ್ರಿ, ಹೌದಾ?
ಹೌದು.
Okay sir, interior, power steering, power window, A C work, music system ಏನು ಮತ್ತೆ?
ಅವೆಲ್ಲ ಅವೆಲ್ಲ ಏನಿಲ್ಲ, ಎಲ್ಲ ಎಲ್ಲ ರೆಡಿ ಇದೆ.
ಎಲ್ಲ ವರ್ಕಲ್ಲೇ ಇರೋದಾ?
ಎಲ್ಲ ವರ್ಕ್ ಇದೆ.
ಓಕೆ ಸರ್, ನೀವು ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದು ಉಂಟಾ?
ಏನಿಲ್ಲ ಸರ್, ಅಷ್ಟೇ.
ಏನು ಮಾಡಿಸಿಲ್ವಾ?
ಹ್ಞೂ.
ಇದು ಗಾಡಿ ಲೋನಲ್ಲಿ ಇರೋದಾ ಸರ್, ಏನು ಫುಲ್ ಕ್ಯಾಶಲ್ಲಿ ಇರೋದಾ?
ಗಾಡಿ ಫ- ಗಾಡಿ ಎನ್ ಒ ಸಿ ರೆಡಿ ಇದೆ.
ಕ್ಯಾಶಲ್ಲಿ ಇರೋದಾ?
ಕ್ಲಿಯರ್, ಹೌದು ಹೌದು, ಕ್ಯಾಶಲ್ಲಿದೆ ಗಾಡಿ.
ಓಕೆ ಸರ್, ಪೆಟ್ರೋಲ್ಗೆ ಮೈಲೇಜ್ ಏನು ಕೊಡ್ತೀವಿ ಸರ್?
ಸರ್, ಇದು ಟ್ವೆಂಟಿ ಫೈವ್ವರೆಗೂ ಬರುತ್ತೆ ಸರ್.
Twenty five?
ಹೌದು, twenty two twenty three local ಬರುತ್ತೆ, ಹೈವೇದಲ್ಲಿ twenty eight twenty seven.
Okay, C N G ಇಲ್ಲ, ಸಿ ಎನ್ ಜಿಲಿ ಬರುತ್ತೆ?
ಸಿ ಎನ್ ಜಿ ಇದೆ, ಸಿ ಎನ್ ಜಿ ಇದೆ.
Okay sir.
C N G with petrol ಎರಡೂ ಇದೆ ಇದರಲ್ಲಿ.
ಓಕೆ ಸರ್, ಪ್ರೈಜು ಏನು ಹೇಳ್ತಾ ಇದ್ರಿ ಸರ್ ಇವಾಗ ನೀವು?
ಸರ್, ಪ್ರೈಸು ಸಿಕ್ಸ್ ತರ್ಟಿ ಹೇಳ್ತಾ ಇದ್ದೀನಿ, ನೆಗೋಷಿಯೇಟ್ ಮಾಡಿಕೊಡ್ತೀನಿ.
ಆರು ಲಕ್ಷದ ಮೂವತ್ತು ಸಾವಿರ ಹೇಳಕತ್ತೀರಾ?
ಹೌದು.
ಇಪ್ಪತ್ತೆರಡು ಮಾಡಲು, ಸಿಂಗಲ್ ಓನರು, ನೆಗೋಷಿಯಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವರಿಗೆ ಎಸ್ಪೆಷಲಿ?
ಬಂದು ಗಾಡಿ ನೋಡಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹೌದು.
ಅಂದರೆ ಹೆಚ್ಚು ಕಡಿಮೆ ಅಂದರೆ ಒಂದು ರೇಟ್ ಅಂತ ಇರುತ್ತಲ್ಲ ಸರ್, ಏನು?
ಸರ್, ಸಿಕ್ಸ್ ಲ್ಯಾಕ್ಸ್ ಕೊಡ್ತೀನಿ ಸರ್.
ರೌಂಡ್ ಫಿಗರ್ ಆರು ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಹೌದು.
ಓಕೆ ಸರ್, ಲೋನ್ ಕೂಡ ಅವೈಲೇಬಲ್ ಇದೆಯಾ ಸರ್ ನಿಮ್ಮ ಹತ್ರ?
ಹೌದು, ಲೋನ್ ಹಾಕ್ಸ್ಕೊಡ್ತೀನಿ.
ಹಾಕಿಸ್ಕೊಡ್ತೀರಾ?
ಹೌದು.
ಓಕೆ, ಇವಾಗ ನಿಮ್ಮ ಕೈಗಡ ಕ್ಯಾಶು ನಿಮ್ಮ ಕೈಯಾಗ ಕೊಟ್ಟರೆ ಇವಾಗ ಲೋನ್ ಎಷ್ಟಾಗ್ಬೋದು ಸರ್ ಅವ್ರದ್ದು?
ಸೊ ಲೋನು ನಿಮಗೆ ಫೋರ್ ಆ್ಯಂಡ್ ಹಾಫ್ ಆಗುತ್ತೆ. ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ.
ನಾಲ್ಕೂವರೆ ಲಕ್ಷ ತನಕ ಲೋನ್ ಆಗುತ್ತಾ?
ಹೌದು.
ಓಕೆ, ನಿಮ್ಗೆ ಕೈಗಡ ಇವಾಗ ಏನಿಲ್ಲ ಅಂದರೂ ಒಂದು ದೇಡ್ ಲಕ್ಷ ಕೊಡ್ಬೋದಾ?
ಹೌದು.
ಒಂದು ಲಕ್ಷದ ಐವತ್ತು ಸಾವಿರ ಕೊಟ್ಟರೆ ಲೋನ್ ಆಗುತ್ತೆ?
ಹೌದು.
ಓಕೆ ಸರ್, ಇದು ಗಾಡಿ ಇರೋದು location sir?
Bengaluru.
Bengaluru town sir, ಅಕ್ಕಪಕ್ಕ ಹಳ್ಳಿನಾ?
ರಾಜ್ಕುಮಾರ್ ಸಮಾಧಿ.
ಇಲ್ಲ, ಟೌನಲ್ಲಿ ಇರೋದಾ? ಓಕೆ.
ಹೌದು, ಗೊರಗುಂಟೆಪಾಳ್ಯ ಬಂದರೆ ರಾಜ್ಕುಮಾರ್ ಸಮಾಧಿ, ಸಮಾಧಿ ಆದಮೇಲೆ ನಂದಿನಿ ಲೇಔಟ್ ಅಂತ ಬರುತ್ತೆ ಅಲ್ಲಿ.
Okay sir, okay, update ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಲೋನ್ ಕೂಡ ಸ್ವಲ್ಪ ಇದು ಮಾಡಿ, ಆದಷ್ಟು ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಮಾಡಿಕೊಡಿ ಸರ್, ಓಕೆನಾ?
ಖಂಡಿತ ಬರಲಿ, ಮಾಡಿಕೊಡಿ.
Okay sir, thank you.
Hmm.